ನಮ್ಮ ಧರ್ಮದೀಪ ಗಣಪತಿಗೆ ನಮಸ್ಕರಿಸುತ್ತಾ, ನಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಿಭಾಗದ ಎಲ್ಲ ವಕೀಲ ಬಾಂಧವರಿಗೂ ವಂದಿಸುತ್ತಾ, ಗುರು ಹಿರಿಯರಿಗೆ ವಂದಿಸುತ್ತಾ, ಹಾಗೂ ನಮ್ಮ ಎಲ್ಲ ಸಿಟಿ ಸಿವಿಲ್ ಕೋರ್ಟ್ ಮೇಯಲ್ಲು ಹೈಕೋರ್ಟ್ ಎಲ್ಲ ವಕೀಲ ಬಾಂಧವರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ, ನಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಪ್ರಪ್ರಥಮ ಬಾರಿಗೆ ಮೂರು ದಿನಗಳ ಕಾಲ ನಾವು ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಬಂದ್ ಮಾಡಿದ್ದೇವೆ. ಇದೇ ಮೊದಲ ಬಾರಿಗೆ ಇತಿಹಾಸವನ್ನ ಬರೆದಂತಹ ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆಯ ಆ, ಕಾರ್ಯಕ್ರಮವಾಗಿದೆ. ನಾ ಮಹಿಳಾ ಮೀಸಲಾತಿಯಲ್ಲಿ ಮೊದಲ ಬಾರಿಗೆ ಅತ್ಯಧಿಕ ಮಟ್ಟದಲ್ಲಿ ಸಾವಿರದ ಐನೂರು ಮತಗಳ ಅಂತರದಲ್ಲಿ ನಾನು ಜಯಶೀಲಳಾಗಿ ಮೊದಲ ಬಾರಿಗೆ ಗೆದ್ದಿದ್ದೇನೆ. ಈ ಮ್ಯಾಜಿಸ್ಟ್ರೇಟ್ ಕೋರ್ಟಿನಲ್ಲಿ ನಮ್ಮ ಧರ್ಮದೀಪ ಗಣಪತಿ ಆಶೀರ್ವಾದದಿಂದ ಗೆದ್ದಿದ್ದೇನೆ. ಮಳೆ ಗಣ- ಧರ್ಮದೀಪ ಗಣಪತಿಯ ಪೂಜೆಯ ಸಂದರ್ಭದಲ್ಲಿ ನಾನು ಆ, ನಾನು ಪ್ರಾರ್ಥನೆ ಮಾಡಿದೆ, ಸ್ವಾಮಿ, ನೀನು ಮಳೆ ಬರ್ತಾ ಇದೆ, ನೀನೇನಾದ್ರೂ ನನ್ನ ಗೆಲ್ಸಿದ್ರೆ ಆ, ನೀನೇನಾದ್ರೂ ಗೆಲ್ಸಿದ್ರೆ ನಾನು ಅದ್ದೂರಿ ಪೂಜೆ ಮಾಡಿಸ್ತೀನಪ್ಪ ಅಂತ. ಹಂಗೆ ನಮ್ ಧರ್ಮದೀಪ ಗಣಪತಿ ನಮ್ಮನ್ನ ಯಾರನ್ನೂ ಕೈ ಬಿಡಲ್ಲ. ನಮ್ಮೆಲ್ಲಾ ವಕೀಲರಿಗೆ ಆರೋಗ್ಯ ಬಗ್ಗೆ ಕೊಟ್ಟು ಆ, ಕಾಪಾಡ್ಲಿ, ಆ, ಆ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಎಲ್ಲಾ ವಕೀಲ ಬಂದವರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಎಲ್ಲರೂ ಎಲ್ಲ ಹಿರಿಯ ಕಿರಿಯ ವಕೀಲರು ತನು ಮನ ಧನಗಳನ್ನ ನೀಡಿದ್ದಾರೆ. ಅವರೆಲ್ಲರ ಸಹಾಯ ಸಹ- ಸಹಕಾರದಿಂದ ಇದು ವಿಜೃಂಭಣೆಯಾಗಿ ನಡೆಯಲು ನಮಗೆ ಸಹಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಮಾಧ್ಯಮದ ಮಾಧ್ಯಮದ ಮೂಲಕ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಹಾಗೆ ನಮ್ಮ ಆ, ನಮ್ಮ ಆ, ವಕೀಲರ ಸಂಘದ ಅಧ್ಯಕ್ಷರಾದ ವಿವೇಕ್ ಸುಬ್ಬಾರೆಡ್ಡಿ ಅವರು, ಮತ್ತೆ ಸೆಕ್ರೆಟರಿ ಆದ ಪ್ರವೀಣ್ ಗೌಡರು, ಖಜಾಂಚಿಯಾದ ಶ್ವೇತಾ ರವಿಶಂಕರ್ ಅವರು, ಹಾಗೂ ನಮ್ಮ ಉಪಾಧ್ಯಕ್ಷರಾದ ಗಿರೀಶ್ ಕುಮಾರ್ ಅವರು, ಹಾಗೂ ನಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟಿನ ಉಪಾಧ್ಯಕ್ಷರಾದ ಶಿವಶಂಕರ್ ಅವರು, ಖಜಾಂಚಿಯಾದ ಜಾಯಿಂಟ್ ಸೆಕ್ರೆಟರಿ ಆದ ಪ್ರಸನ್ನ ಕೆಂಪೇಗೌಡರು, ಹಾಗೂ ನಮ್ಮ ಅನಿಲ್ ಕುಮಾರ್ ಸ- ಕಾರ್ಯಕಾರಿ ಸಮಿತಿ ಸದಸ್ಯರು, ಆ, ಪ್ರಭು ಸು- ಪ್ರಭು ಅವರು, ಆ, ಸತೀಶ್ ಅವರು, ಒಂದು ಸುಜಾತ ಗೌಡ ಹಾಗೂ ನಾನು ಅಂದಲ್ಲಿ, ಮತ್ತೆ ಎಲ್ಲಾ ವಿಭಾಗದ city civil court, magistrate court, ಮೇಯಲ್, ಹೈಕೋರ್ಟ್ ಎಲ್ಲ ವಿಭಾಗದ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ನಮ್ಮ ಯೂನಿಟಿನ ಎಲ್ಲ ವಕೀಲ ಬಾಂಧವರಿಗೂ ನಾನು ಪೂರಕ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಎಲ್ಲರಿಗೂ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತೇನೆ. ಜೈ ಜೈ ಕರ್ನಾಟಕ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಆರ್ ಸಾವಿರದಿಂದ ಏಳು ಸಾವಿರ ಜನ ಊಟ ಮಾಡಿದ್ದಾರೆ. ಅನ್ನದಾನ ಬೆಳಿಗ್ಗೆ ಏಳುವರೆಗೆ ಶುರುವಾಗಿ ರಾತ್ರಿ ಎಂಟೂವರೆ ಗಂಟೆ ಅನ್ನದಾನ ನಡೆದಿದೆ. ಹಾಗೆ ಮ- ಎಂಟು ಸಾವಿರ, ಟೋಟಲ್ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಊಟ ಮಾಡಿದ್ದಾರೆ. ಇಪ್ಪತ್ತೆರಡು ಸಾವಿರ ಜನ ಊಟ ಮಾಡಿದ್ದಾರೆ. ಕ್ಲೈಂಟ್ ಇರ್ಬೋದು, ನಮ್ಮ ವಕೀಲ ಬಾಂಧವರು ಹಾಗೂ ನಮ್ಮ ನ್ಯಾಯಾಧೀಶರು, ಆ, ಮತ್ತೆ ನಮ್ಮ ಸುತ್ತಮುತ್ತ ಕಚೇರಿ ಸಿಬ್ಬಂದಿಗಳು, ನಮ್ಮೆಲ್ಲ ವಕೀಲ ಬಾಂಧವರು ಎಲ್ಲರೂ ಸಹ ಒಂದು ಪ್ರಸಾದರ, ನಮ್ಮ ಧರ್ಮದೀಪ ಗಣಪತಿಯ ಪ್ರಸಾದವನ್ನ ಸ್ವೀಕರಿಸಿ ನಮ್ಮ ಗಣೇಶನ ಕೃಪೆಗೆ ಎಲ್ಲರೂ ಪಾತ್ರರ ಪಾತ್ರರಾಗಿದ್ದಾರೆ.
ಸ್ವೀಕಾರ ಮಾಡಿದ್ದಾರೆ. ಈ ಬಾರಿ ಬಹಳ
ಕಳೆದ ಬಾರಿಗಿಂತ ಈ ಬಾರಿ ವಿಜೃಂಭಣೆಯಿಂದ ನಾವು ಗಣೇಶ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೇವೆ. ಪ್ರತಿ ವರ್ಷ ಒಂದೇ ದಿನ ಬೆಳಗ್ಗೆ ಇಟ್ಟು ಸಂಜೆ ವಿಸರ್ಜನೆ ಮಾಡ್ತಾ ಇದ್ರು. ಈ ಸರಿ ಮೂರು ದಿನಗಳ ಕಾಲ ಅನ್ನದಾನವನ್ನು ಮಾಡಿ ಎಲ್ಲಾ ವಕೀಲ ಬಾಂಧವರಿಗೂ, ಕ್ಲೈಂಟ್ಗಳಿಗೂ ಮತ್ತೆ ನಮ್ಮ ಆ, ಅಕ್ಕಪಕ್ಕದ ಆ, ಸಿಬ್ಬಂದಿ ವರ್ಗದವರು, ಆ ಗೌರ್ಮೆಂಟ್ ಆಫೀಸರ್ಸ್ ಇರ್ಬೋದು, ಎಲ್ಲರಿಗೂ ನಾವು ಅನ್ನದಾನವನ್ನು ಪ್ರತಿನಿತ್ಯ ತುಂಬಾ ವಿಜೃಂಭಣೆಯಿಂದ ಮಾಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಂದಲ್ಲಿ ಅಂದ.